ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಒಂದು ಬ್ರೇಕ್ ಆದಮೇಲೆ ವಾಪಸ್ ಬರ್ತಾ ಇದ್ದೀನಿ. ಬ್ರೇಕ್ ಯಾಕಂದರೆ ನಮ್ಮಪ್ಪ ಅಮ್ಮ ಅವ್ರ ಗೃಹ, ಅಂದರೆ ನಮ್ಮ ಮನೇನ ಪೇಂಟ್ ಮಾಡಿಸ್ತಾ ಇದ್ರು.
ಬಣ್ಣಗಳ ಆಯ್ಕೆ ವೇಳೆ ನನ್ನ ಸಲಹೆಯನ್ನು ಕೇಳಿದಾಗ ನಾನು ವೈಟ್ ಶೇಡ್ಸ್ನ ಪ್ರಿಫರ್ ಮಾಡಿದೆ. ಪೇಂಟ್ ಮಾಡೋ ಸಂದರ್ಭದಲ್ಲಿ ಎಷ್ಟೊಂದು ಜನ ಹೇಳಿದ್ರು, ವೈಟ್ ನನ್ನ ನೆಚ್ಚಿನ ಬಣ್ಣ ಅಂತ ಆಯ್ಕೆ ಮಾಡಿರೋದು ಅಷ್ಟೊಂದು ಒಳ್ಳೆ ನಿರ್ಧಾರ ಅಲ್ಲ ಅಂತ. ಹೌದು, ಬಿಳಿ ನನ್ನ ನೆಚ್ಚಿನ ಬಣ್ಣ, ಕಪ್ಪು ಕೂಡ ನನ್ನ ನೆಚ್ಚಿನ ಬಣ್ಣನೇ. ಅವುಗಳ ನಡುವಿನ ಎಲ್ಲ ಬಣ್ಣಗಳು ಕೂಡ ನನ್ನ ಫೇವ್ರೇಟೇ. ನಿರ್ವಹಣೆ ಕಷ್ಟ ಆಗುತ್ತಂತ ಹಲವರು ಕಳವಳನ ವ್ಯಕ್ತಪಡಿಸಿದ್ರು. ಆದರೆ ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ನಾನು ಬರೀ ಸೌಂದರ್ಯ ದೃಷ್ಟಿಯಿಂದ ಮಾತ್ರ ಬಿಳಿ ಬಣ್ಣನ ಆರಿಸಲಿಲ್ಲ, ಅದರಿಂದ ಒಂದು ಸೈನ್ಸ್ ಕೂಡ ಇದೆ. ಬಿಳಿ ಬಣ್ಣದ ಅಲ್ಬಿಡೋ ವ್ಯಾಲ್ಯೂ ಹೆಚ್ಚಾಗಿರೋದ್ರಿಂದ ಅದ್ರ ಮೇಲೆ ಬೀಳೋ ಸಾಕಷ್ಟು ಬೆಳಕನ್ನು ಅದು ಪ್ರತಿಬಿಂಬಿಸುತ್ತೆ. ಎಕ್ಸ್ಟೀರಿಯರ್ಸ್ಗೆ ಬಿಳಿ ಬಣ್ಣ ಯೂಸ್ ಮಾಡಿದಾಗ ಅದು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುತ್ತೆ. ಇದರಿಂದ ನಮ್ಮ ಭೂಮಿ ಹೆಚ್ಚು ಬೆಚ್ಚಗಾಗಲ್ಲ. ಇಂಟೀರಿಯರ್ಸ್ಗೆ ಬಿಳಿ ಬಣ್ಣ ಯೂಸ್ ಮಾಡಿದಾಗ ಅದು ಲೈಟ್ನ ಜಾಸ್ತಿ ರಿಫ್ಲೆಕ್ಟ್ ಮಾಡುತ್ತೆ. ಇದರಿಂದ ನಮ್ಮ ಒಳಾಂಗಣ ತುಂಬ ಬ್ರೈಟ್ ಆಗಿರುತ್ತೆ ಮತ್ತು ಹೆಚ್ಚುವರಿ ಲೈಟ್ಸ್ ಬೇಕಾಗಲ್ಲ. ನಿಮ್ಗೆ ಗೊತ್ತಾ, ಎಷ್ಟೋ ಸ್ಥಳಗಳಲ್ಲಿ ಕಡ್ಡಾಯ ನಿರ್ಮಾಣ ನಿಯಮಗಳಿದೆ ಅಂತ? ಇದನ್ನು ಚೆಕ್ ಮಾಡಿ. ಚೆನ್ನೈಯಲ್ಲಿ ಮಳೆ ನೀರು ಕೊಯ್ಲು, ಬೆಂಗಳೂರಲ್ಲಿ ನಿರ್ದಿಷ್ಟ ಫ್ಲಾಟ್ ಗಾತ್ರ ಅಥವಾ ನೀರಿನ ಬೇಡಿಕೆ ಹೆಚ್ಚಾಗಿದ್ದಾಗ ಮಳೆ ನೀರು ಕೊಯ್ಲು ಮತ್ತು ಗ್ರೇ ವಾಟರ್ ರಿಯೂಸ್, ಹೈದರಾಬಾದ್ನಲ್ಲಿ ಇಂಧನ ಸಮರ್ಥ ನಿರ್ಮಾಣ, ಅಹಮದಾಬಾದ್ನಲ್ಲಿ ಭೂಕಂಪ ನಿರೋಧಕ ವಿನ್ಯಾಸ, ಡೆಲ್ಲಿಲಿ ಮಳೆ ನೀರು ಕೊಯ್ಲು ಮತ್ತು ಭೂಕಂಪ ಸುರಕ್ಷತೆ, ಮುಂಬೈಯಲ್ಲಿ ಅಗ್ನಿ ಸುರಕ್ಷತೆ ಮತ್ತು ಟ್ರೀ ರಿಪ್ಲೇಸ್ಮೆಂಟ್, ಪುಣೆಯಲ್ಲಿ ಸ್ಥಳದಲ್ಲೇ ತ್ಯಾಜ್ಯನ ಸಂಸ್ಕರಿಸೋದು, ಚಂಡೀಗಢಲ್ಲಿ ಎನರ್ಜಿ ಕೋಡ್ ಕಂಪ್ಲಯನ್ಸ್ ಮತ್ತು ಪ್ರಯಾಗ್ರಾಜ್ನ ಹೀಟ್ ಆ್ಯಕ್ಷನ್ ಪ್ಲ್ಯಾನ್ ಹಾಗೂ ಮೇಲ್ಛಾವಣಿಯ ವೈಟ್ ವಾಷಿಂಗ್. ಆದರೆ ಒಂದು ಪ್ರಮುಖ ನ್ಯೂನತೆ ಏನಂದರೆ, ನಿಯಮಗಳ ಅಸ್ತಿತ್ವದಲ್ಲಿದ್ದರೂ ಕೂಡ ಜಾರಿಗೊಳಿಸುವಿಕೆಯಲ್ಲಿ ನಾವು ದುರ್ಬಲವಾಗಿದ್ದೀವಿ. ಎನ್ವಿರಾನ್ಮೆಂಟಲ್ ಎಥಿಕ್ಸ್, ಕನ್ಸ್ಟ್ರಕ್ಷನ್ ಎಥಿಕ್ಸ್ ಇವೆಲ್ಲ ನಮ್ಮ ಪಠ್ಯಕ್ರಮದ ಭಾಗವಾಗಬೇಕಿತ್ತು. ಅದರಲ್ಲೂ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ಗೆ ತುಂಬ ಮುಖ್ಯ. ಇದನ್ನೆಲ್ಲ ನೋಡಿದ್ರೆ ನಂಗನ್ಸುತ್ತೆ, ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಏನಾಗಿದೆ ಅಂತ. ಹೇಳ್ತಾರಲ್ಲ, "Common sense is not so common" ಅಂತ. ನಮ್ಮ ಮನೆಗಳು ಕೇವಲ ನೆಲ, ಗೋಡೆ ಮತ್ತು ಚಾವಣಿ ಅಲ್ಲ.
ನಾವು ನಮ್ಮ ಮನೆಗಳನ್ನ ಹೇಗೆ ನಿರ್ಮಿಸ್ತೀವಿ ಅನ್ನೋದು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ಅದಕ್ಕಾಗಿ ನಮ್ಮ ಮನೆ ಯಾವಾಗಲೂ ಸ್ವಚ್ಛ, ಸುರಕ್ಷಿತ, ಪರಿಸರ ಸ್ನೇಹಿ ಮತ್ತು ಹವಾಮಾನ ವೈಪರೀತ್ಯಗಳನ್ನ ಎದುರಿಸುವ ಸಾಮರ್ಥ್ಯ ಇರಬೇಕಂತ ಖಚಿತಪಡಿಸ್ಕೋಬೇಕಾಗುತ್ತೆ. ಮತ್ತು ನೀವೇನಾದರೂ ಹೊಸ ಮನೆ ಕಟ್ಸೋ ಅಥವಾ ರಿನೋವೇಟ್ ಮಾಡಿಸೋ ಪ್ಲ್ಯಾನಲ್ಲಿದ್ದರೆ, ನೀವು ನಿಮ್ಮ ಮನೆಯ ಬ್ಯೂಟಿ ವಿತ್ ಪರ್ಪಸಿಂದ ಇತರರನ್ನು ಹೇಗೆ ಇನ್ಸ್ಪೈರ್ ಮಾಡ್ತೀರಾ?